ಯಾಕಂತ ಕೇಳಿದ್ರ ನಾವು ಸಾಂಬಜೆ ನಮ್ಮ ಪಾರ್ವತಿ ನೀವು ಘೇ ಅನ್ನೋದು. ಅಣ್ಣ ಹೇಳುದು ತಿಳಿತೇನು ಅಂತ ಕೇಳಿದ್ರೆ ನೀವು ಥೊಡೆ ಮಂದಿ ಯಾರ ತಿಳಿಯೋ ಗೊತ್ತಿಲ್ಲ. ಪುಡ್ಚ ಪಾಠ ಮಾಗಚ ಸಪಾಟ್ ಆಗಬಾರ್ದು ಬಂಧುಗಳೇ. ಸುಮ್ಮನೆ ಓದ್ಕೋತ ಹೋಗುದು, ನೀವು ಕೇಳ್ಕೋತ ಕುಂಡ್ರುದು. ಇನ್ನೊಂದು ಹತ್ತು ಮಿನಿಟ್ ಕಾಯಿ ನೋಡಿ ಹಾಕಿದ್ರ ಪರ್ಸಾದ ಆಗ್ತದ, ಉಂಡು ಮನಿಗೆ ಹೋಗುಣ ದಗದಲ್ಲ. ಹಿಂಗೆ ಆಯ್ತತ್ರಿ. ಪ್ರವಚನ ಹೇಳಕ್ ಹೋಗ್ಯಾರ, ಉದ್ಯೋಗ ಭಾಳ ನಮ್ನಿ ಅದಾವ್ರಿ. ಈಗ ಎಲ್ಲಾದ್ರ ಮೇಲೆ ದಂಧಾ ಮಾಡ್ಯಾರ, ಹಾಡಿಕ್ಯಾಗ ದಂಧಾ ಮಾಡ್ಕೊಂಡಾರ. ಕೆಲವ್ರು ಪುರಾಣ ಹೇಳೋರು ದಂಧಾಗಾರ ಆಗ್ಯಾರ. ಬಂಧುಗಳಿಗೆ ಹೇಳ್ತೀನಿ ನಿಮ್ಗೆ ಹೆಂಗ ಕೇಳಿದ್ರೆ ಹೇಳ್ದ ಒಬ್ಬ ಹೋದ ಊರಿಗೆ ಹೇಳ್ತಾನ, ನೋಡ್ರಿ ನಾ ಪುರಾಣ ಹೇಳ್ತೀನಿ ಕರೆ ಒಟ್ಟೆ ಮೂರು ದಿನ ಹೇಳ್ತೀನಿ, ದಿನಕ್ಕೆ ಮೂರ್ ಸಾವಿರ ರೂಪಾಯಿ ತೋತೀನಿ ಅಂದವ. ಮೂರೇ ದಿನ ಹೇಳ್ತೀನಿ ಮೂರ್ ಸಾವಿರ ತೋತೀನಿ, ನಿಮ್ಮ ಶ್ರಾವಣ ತಿಂಗಳದಾಗ ಹತ್ತು ಸಾವಿರ ನಿಮ್ಮ ಊರಾಗ ಕೇಳಿದಾಗ ಅತ್ತಾರ ಅವರು. ಏ ಹೋದ್ರೆ ಹೋಗ್ಲಿ ಒಪ್ಪ, ಅವನು ಒಂದು ತಿಂಗಳ ಗಂಟೆ ಹಚ್ಚೋದಾಗುದಿಲ್ಲ, ನಮ್ಮ ಅಣ್ಣ ಮಾಡಂತವ್ರು ಕಡೆಗೆ ಮೂರು ದಿನ ಹೋಗಿ ಕೇಳೋಣ ಅಂದ್ರು ಅವ್ರು. ಏನ್ ಮಾಡ್ತಾರ ಅಂತ ಕೇಳಿದ್ರ, ಹೋದ್ರ ಹೋಗ್ಲಿ ಯಾಕಂದ್ರೆ ಮೂರ್ ಸಾವಿರ ತೋಳಿ ಖರೆ ಕೇಳೋಣ ಅಂದ್ರು. ಅಡ್ವಾನ್ಸ್ ತೊಗೊಂಡು ರೊಕ್ಕ ಹಿಂದಿನ ಇವ್ರ ಹೆಂಗ್ ಕೊಡ್ತಾರ ಅಂತ ಗೊತ್ತೇ ಇತ್ತು ಅವನಿಗೆ. ಹೋಗಕ್ಕಿರಿಂದ ವೇದಿಕೆ ಹಾಕಿದ್ರು. ವೇದಿಕೆ ಮೇಲೆ ಕೂತ ಸಾಂಬಜನಂ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್ ಹಿಂಗೆ ಅಂದ ಅವನು. ಹಾ ಅಂದ್ ಕೇಳ್ತಾರ, ನಾ ಹೇಳುದು ನಿಮಗೆ ಯಾನರಿ ತಿಳಿಲಾತದೇನು ಅಂತ ಕೇಳ್ದ. ನೀವ್ ಏನ್ ಹೇಳ್ತೀರಿ? ನಾ ಹೇಳುದು ನಿಮ್ಗೆ ಯಾರು ತಿಳಿತ ಅಂತ ಕೇಳಿದ್ರೆ ನೀವ್ ಏನ್ ಹೇಳ್ತೀರಿ ಹೇಳಿ ನೋಡು. ಹಾ ನೀವು ಇಲ್ಲ ಅಂತ ಹೇಳಿದ್ರಿ ತಿಳ್ಕೋರಿ, ಹಂಗೆ ಅಂದ್ರ ಅಲ್ಲಿ ನೀವು ಹೇಳುದು ನಮಗೆ ಯಾರು ತಿಳಿದಿಲ್ರಿ ಅಂದ್ರು. ಹಿಂಗೆ ಅಂದ್ರ ಇವ್ರಂಗೆ ನೀವು ಹೇಳುದು ನಮಗೆ ಯಾರು ತಿಳಿಯೋಲ್ದ್ರಿ ಏನನ್ನ ತಿಳಿಲಿಕ್ಕ ನಿಮ್ಗೆ ಯಾರು ಹೇಳುದಂದ ಆ ಮೂರು ಪುಸ್ತಕ ತಂದು ಗಂಟೆ ಕಟ್ಟದ ಆಯ್ತು ಪುರಾಣ ಹೇಳೋಣ. ಎದೆ ಬಿಟ್ಟು ತಿಳಿಲಿಕ್ಕ ನಿಮ್ಗೆ ಯಾರು ಹೇಳುದಂದವ. ಮತ್ತ ಮರುದಿನ ಬಂದ ವೇದಿಕೆ ಕೂತ ಮತ್ತ ಜೈ ಮಂಗಳಂ ಜೈ ನಂ ಪಾರ್ವತಿ ಶಿವ ಹರ ರಾಮ ಅಂದ ಕೇಳ್ದ. ಮರುದಿನ ಕೇಳ, ನಾ ಹೇಳುದು ನಿಮ್ಗೆ ಯಾರು ತಿಳಿಲಾತದೇನು ಅಂತ ಕೇಳ್ದ. ಅವಾಗ ಮೊದಲಿನ ದಿನ ತಿಳಿದಿಲ್ಲ ಅಂದಿದ್ರಲ್ಲ ಇವರು, ಇವತ್ತು ತಿಳಿದದ್ರು ಅಂತ ಮಾತಾಡ್ಬೋದು, ಇವತ್ತು ತಿಳಿದದ್ರಿ ಅಂದ್ರ ಅವ್ರು. ಮತ್ ತಿಳಿದ್ರ ನಿಮ್ಗೇನ್ ಹೇಳುದದ ಅಂದ ಮಾತು ಗಂಟೆ ಕಟ್ಟದವ. ಎದ್ರಿ ಮುಗಿತೆ ಎರಡು ದಿನ ಮುಗಿತೇನೆ, ಒಂದೇ ದಿನ ಉಳ್ದದ ನೋಡ್ರಿ. ಪ್ರವಚನ ಯಾನ್ ಹೇಳ್ಬೇಕು? ಮತ್ತ ಮರುದಿನ ಬಂದ, ಮತ್ತ ವೇದಿಕೆ ಕೂತ, ಮತ್ತ ಜೈ ಮಂಗಲಂ ಜೈ ನಂ ಪಾರ್ವತಿ ಪತಿ ಶಿವ ಹರ ರಾಮ್ ಮತ್ತ ಅದೇ ಕೇಳ್ದವ. ನಾ ಹೇಳುದು ನಿಮ್ಗೆ ಯಾರು ತಿಳಿತೇನು ಅಂತ ಕೇಳ್ದಾಕ್ರ ಅರ್ಧ ಮಂದಿ ತಿಳಿದದನು ಅರ್ಧ ಮಂದಿ ತಿಳಿದಿಲ್ಲ ಅಂತ ಮಾತಾಡ್ಕೊಂಡು ಬಂದ್ರೆ ಎರಡು ಹೇಳು ನಿಂದಂದ್ರು. ಅರ್ಧ ಮಂದಿ ಏನಂದ್ರೆ ಇಲ್ಲಿ ಹಿಡಿದ ಕಡೆ ನಮ್ಗೆ ತಿಳಿದಿಲ್ರಿ, ಇವ್ರು ಅರ್ಧ ಮಂದಿ ಅಂದ್ರೆ ನಮ್ಗೆ ತಿಳಿದದ್ರಿ. ಅವ ಯಾನ್ ಅನ್ಬೇಕ್ರಿ, ಯಾನ್ ನಿಮಗೆ ತಿಳಿದದ್ ನೋಡು, ಆ ತಿಳಿಲಾರ್ದವ್ರಿಗೆ ಇನ್ನೊಮ್ಮೆ ಇನ್ನೊಮ್ಮೆ ಹೇಳ್ರಂದ ಮತ್ತೆ ಗಂಟೆ ಕಟ್ಟದತ್ರಿ ಬಂಧುಗಳೇ.
ಹಿಂಗ ಪ್ರವಚನ ಆದ್ರೆ ಹೆಂಗ ಆಗ್ತದ್ರಿ? ಅದಕ್ಕೆ ನಾವು ಹೇಳುದು ನಿಮಗೆ ತಿಳಿಬೇಕು. ನೀವು ಮಾತಾಡುವಾಗ ನೀವು ದಂಗ ಮಾಡುವತ್ನಾಗ ಸರ್, ನೀವು ಇಲ್ಲಿ ಬಂದು ದಂಗ ಮಾಡಿದ್ರೆ ಹೆಂಗಾಗ್ತದ ಕುಣದ ಪರಮಾತ್ಮನ ಸೇವಾಕದೊಳಗ ಹಾಳು ಮಾಡಂತ. ಇಲ್ಲಿ ದಂಗ ಮಾಡುವಂತಿಲ್ಲ, ಶಾಂತಿ ಕಾಪಾಡಬೇಕು. ಒಬ್ಬರು ಅನುವಾತನವ ಕೇಳಬೇಕಾದ್ರೆ ಮನಿ ಮಾತು ಕೇಳಬಾರ್ದು, ಅಧ್ಯಾತ್ಮ ಕೇಳಬೇಕು. ಮಂಗಳವಾರ ಸಂತಿಗೆ ಹೋಗೋತ್ನಾಗ ಮೂರು ಮಂದಿ ಹೆಣ್ಮಕ್ಳು ಹೊಂಟಾರ, ಏರ್ಯಾರ ಒಬ್ಬಾಕಿ ಅವ್ವ ಏರಿ ಅವ್ರು ಇಬ್ಬರು ಹೇಳತ್ತಾರ, ನನ್ನ ಗಂಡ ಹಂಗ, ನನ್ನ ಮಕ್ಳು ಹಿಂಗ, ನನ್ನ ಸಸ್ಯಾರ ಹಿಂಗ, ಹಂಗ ಹಿಂಗ, ಎಲ್ಲಿಗೆ ಹೋಗ್ಯಾರ? ಸಂತಿಗೆ ಹೋಗ್ಯಾರ. ಸಂತಿಗೆ ಹೋಗ್ತಾನ ಆಕಿ ಒಬ್ಬಾಕಿನೇ ಹೇಳ್ತಾಳ ಇಬ್ಬರಿಗೆ ಸುದ್ದಿ. ಸಂತಿ ಮುಗಿತಾನ ಹೇಳ್ಯಾಳ ಕರೆ, ತಂದೆ ಹೇಳ್ಯಾಳ ಕರೆ, ಅವ್ರಿಬ್ಬರು ಒಟ್ಟ ಕೇಳಾಕೆ ತಯಾರಿಲ್ಲ. ಸಂತಿ ಮುಗಿದ್ರಿ, ಸಂತಿ ಮುಗಿಸುದ್ರು ನಾ ಮುಗಿಲಾಕ ತಯಾರಿಲ್ಲ, ಸುದ್ದಿನೇ ಮುಗದ್ರಿ ಅದ್ಯಾಕ ಮುಗಿತದ್ರಿ ಪ್ರಪಂಚ ಸುದ್ದಿ ಮುಗಿಲಾಕ ತಯಾರಿಲ್ಲ. ಹೊಳ್ಳಿ ಮತ್ತೆ ಬಂದಾರ, ಇಲ್ಲಿ ಊರ ಅಗಸಿ ಬಂದ್ರು ಸತೆ, ಬಸ್ ಸ್ಟ್ಯಾಂಡ್ ಬಂದ್ರು ಸತೆ ಹೇಳುದು ಬಿಡುವಲ್ರು, ಇನ್ನ ಹೇಳಾತ್ರು. ಇವ್ರು ಕೇಳಿ ಕೇಳಿ ಕಿವಿ ಕಿಟ್ಟು ಹಿಡ್ದು ಆ ಹೆಣ್ಮಗಳು ಯಾರು ಮಾಡೋದಕ್ಕೆ ಗಾಡ್ಯಾನ ತಳಗಿನ ಠೋ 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 ಹೊಯ್ಕೊಳ್ಳ. ನಾಲ್ಕು ಮಂದಿ ಕೇಳಿದ್ರು, ಅಲ್ಲ ಬಾಯಿ ನೀನು ಹೊಯ್ಕೊಳಕ್ಕೆ ಯಾನ ಆಯ್ತಂತ ಕೇಳಿದಾಗ ಹೇಳ್ತಾಳ, ಯಾರು ಮಾಡಿದ್ರಿ ಸಂತಿಗೆ ಹೋಗುತ್ತಾನ ಹೇಳತ್ತಾರ, ಆಕಿನೇ ಹೇಳೋದು ನಮ್ದು ಕೇಳವಳಿಕೆ ಹಡಸು ಅಂದ್ರ. ಹಿಂಗಾಗ್ತದ ಬಂಧುಗಳೇ, ಎಲ್ಲ ಕೇಳ್ಕೋಬೇಕು, ತಿಳ್ಕೋಬೇಕು. ಹಂಗಿರ್ತಾರ ಅವ್ರ ತಲೆಯಾಗಿರ್ತಾವ ಹಂಗ ಬಂಧುಗಳೇ. ಅದಕ್ಕ ನಾವು ಜೀವನದೊಳಗೆ ಯಾರು ಮಾಡ್ಬೇಕಂತ ಕೇಳಿ, ಅನುವ ತನುವ ಸುಖ ಶಾಂತಿ ಇವೆಲ್ಲ ನೆಮ್ಮದಿ ಸಿಗಬೇಕಾದ್ರೆ ಗುರುನಾಥನ ಕಡೆ ಬರ್ಬೇಕಾಗ್ತದೆ, ಗುರುನಾಥನ ಕಡೆ ಬರ್ಬೇಕಾಗ್ತದೆ ಬಂಧು. ನಿಮಗೇನ ಹೆಣ್ಣು ಮಗಳ ಬೌರಮ್ಮನ ಕಥೆನ ಮುಂದೆ ಹೇಳೋದಿನಿ. ಇವತ್ತು ಈ ಚರಿತ್ರೆಗೆ ಮುಂದೆ ಸಾಗಬೇಕಾಗ್ಯದ. ಬೌರಮ್ಮನ ಕತೆ ಕೇಳಿದ್ರೆ ನಿಮ್ಮ ಜೀವನದೊಳಗೆ ಜನ್ಮ ಉದ್ಧಾರ ಆಗುವಂತ ಕತಿ ಇದು. ಅದು ಇನ್ನ ಮುಂದೆ ಹೇಳೋದ. ಇಲ್ಲಿ ಏನಾಗ್ತದ ಕೇಳಿದ್ರೆ, ಅಮಸಿದ್ದ ಮುತ್ತೆ ಏನ್ ಮಾಡಿದ ಅಂತ ಕೇಳಿದ್ರೆ, ಇವೆಲ್ಲ ವರಗಳ ಪಡ್ಕೊಂಡು ಮಂದಲಗಿರಿ ಅನೇಕ ಗಿಡ ಮರಗಳಿಂದ ಅಲ್ಲಿ ಬಂದು ವಾಸಸ್ಥ ಮಾಡಿ ಎಷ್ಟೋ ಜನರಿಗೆ ಅಲ್ಲಿ ಸುಖ ದುಃಖಗಳನ್ನ ಕೊಡ್ತಾ ಇದ್ದಾನೆ. ಸುಖ ದುಃಖಗಳನ್ನ ದುಃಖಿನವರಿಗೆ ಸುಖದೊಳಗ ತರ್ತಾ ಇದ್ದಾನೆ, ಸುಖ ಅನುಭವಿಸಲಿ ಅಂತೇಳಿ ಆಶೀರ್ವಾದ ಮಾಡ್ತಾ ಇದ್ದಾನೆ. ಅಮೋಘಸಿದ್ಧನ ಮುಂದೆ ದ್ರೋಣಾಗಿರಿ ಪರ್ವತ ಕಡೆ ದ್ರೋಣಾಗಿರಿ ಪರ್ವತ ಕಡೆ ಹೋಗುತ್ತಾನೆ. ಆ ಭಾಗದಲ್ಲಿ ಜನರು ವಾಸಿಸ್ತಾರೆ. ದಾರಿಯ ಬಡಿಯಲು ಅವರು ಪ್ರಮುಖ ಉದ್ಯೋಗವಾಗಿತ್ತು ಅಂತ ಜನರಿಗೆ ಉಪದೇಶಕರ ಮಾತುಗಳನ್ನು ಹೇಳಿ ಹೇಳಿ ಯೋಗಿ ದಾರಿ ಬಡಿಯವರಿಗೆ ಸಾಕಷ್ಟು ಅವಧೂತ ಹೊಡೆಯವರಿಗೆ ಮುಂದೆ ಅವರು ಶ್ರೀಶೈಲ ಪರ್ವತಕ್ಕೆ ಹೋಗಿದರು. ಶ್ರೀಶೈಲ ಪರ್ವತಕ್ಕೆ ನೋಡಿ, ಅಲ್ಲಿಯ ಜನರು ಉಪದೇಶ ಮಾಡಿದರು. ಅಲ್ಲಿಯ ಜನರಿಗೆ ಉಪದೇಶ ಮಾಡ್ತಾರೆ. ಉಪದೇಶ ಮಾಡಿ ಕಂಬಳ ಗದ್ದೆಗೆಯನ್ನು ಮಾಡಿ ತಪಸ್ಸರೆ ಮಾಡುತ್ತಾನೆ. ಗೊತ್ತಿಲ್ಲ ಶ್ರೀಶೈಲ ಮಲ್ಲೈಗೆ ಹೋತಿರಲ್ಲ, ಮಲ್ಲೈ ಅಲ್ಲೇ ನೋಡಿ ನೀವು ಹೋಗಿದ್ಯಾ?
ಏನು ಹೋಗ್ಬೇಕು ಅಲ್ಲಿ ಹೋಗಿ ಏನ್ ಮಾಡ್ತಾ ಅಂತ ಕೇಳಿದ್ರೆ, ಕಂಬಳಿ ಗದ್ದಿಗೆ ಮಾಡಿ ತಪಶ್ಚರ್ಯ ಮಾಡುತ್ತಾನ. ಅಲ್ಲಿನ ಕಂಬಳಿ ಅಲ್ಲಿ ಏನಂತ ಕೇಳಿ ತಪಶ್ಚರ್ಯ ಮಾಡಿದಾಗ ಕಂಬಳಿ ಮಠ ಎಂದು ತಯಾರಾಯಿತು. ಈಗ ಆ ಮಠಕ್ಕೆ ಕಮರಿ ಕೊಳ್ಳ ಕಮರಿ ಕೊಳ್ಳ ಅಂತ ಹೇಳಿ ಕರೀತಾರೆ ಬಂಧುಗಳೇ. ಕಮರಿ ಮಠವೆಂದು ಆಚರಿಸುತ್ತಾರೆ, ಈಗಾಗಲೂ ಕರೀತಾರೆ. ಶ್ರೀಶೈಲದಿಂದ ಪ್ರವಾಸ ಬೆಳೆಸುತ್ತಾ ಅಮೋಘ ಸಿದ್ಧನು ಹಸ್ತನಾಪುರ ಕಡೆ ಹೋಗಿ ಯಮುನಾ ನದಿಯ ದಂಡೆ ಮೇಲೆ ತಪಶ್ಚರ್ಯ ಮಾಡುತ್ತಾನೆ. ಅಷ್ಟೆಲ್ಲ ಆಗಿ ಬಂದು ಸರಿ ತಪಶ್ಚರ್ಯ ಮಾಡಿಕೋತ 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 ಮುಂದೆ ಹೋಗ್ತಾ ಇದ್ದ. ಅವಾಗ ಹಸ್ನಾಪುರದಲ್ಲಿ ಪಾಂಡವರ ದೊಡ್ಡ ಪ್ರಮಾಣದಲ್ಲಿ ಯಜ್ಞವನ್ನು ಕೈಗೊಂಡಿದ್ರು. ಚಿಕ್ಕವರು, ದೊಡ್ಡವರು, ಮುದುಕರು ಎಲ್ಲರೂ ಯಜ್ಞದಲ್ಲಿ ಸಂಭ್ರಮದಲ್ಲಿ. ಈ ಮಂಗಲ ಕಾರ್ಯದಲ್ಲಿ ಸೂತ್ರಧಾರಿ ಯಾರು ಅಂತ ಕೇಳಿದ್ರೆ ಶ್ರೀಕೃಷ್ಣನು. ನಂದಿಯ ಧಡೆಗೆ ನಂದಿಯ ಮೇಲೆ ಜಪ ಮಾಡುತ್ತ ಸಿದ್ಧ ಪುರುಷನು ಅರಿತು ಪಾಂಡವರು ಪಾಂಡವರನ್ನು ಹೇಳ್ತಾರ. ಸಿದ್ಧ ಪುರುಷನ್ ನೋಡಿ ಕಿಡಿಂದ ಪಾಂಡವರು ಪಾಂಡವರು ಸಿದ್ಧ ಪುರುಷ ನೋಡಿ ಕರೆದುಕೊಂಡು ಶ್ರೀಕೃಷ್ಣನ ಅಮೋಘ ಸಿದ್ಧನ ಎದುರುಗಡೆ ಬಂದು ಯಜ್ಞ ಕಾರ್ಯಕ್ಕೆ ಬರಬೇಕೆಂದು ವಿನಂತಿಸಿಕೊಳ್ತಾ ಇದ್ರಿಪ್ಪ. ನೀವು ಸಿದ್ಧ ಪುರುಷರಿದ್ದೀರಿ, ನಾವು ಯಜ್ಞ ಕಾರ್ಯ ಹೂಡಿದೆವು, ನಮ್ಮ ಯಜ್ಞ ಕಾರ್ಯಕ್ಕೆ ಬರಬೇಕಪ್ಪ ಅಂತ ಕಂಬಳಿ ಒಡೆಯನ್ನು ನೋಡಿದ ಕ್ಷಣಕ್ಕೆ ಕೈ ಮುಗಿದು ಕೇಳ್ಕೊತಾರ ಪಾಂಡವರೆಲ್ಲರೂ. ಏ ಹುಡುಗರೇ ವಾಪ್ರ ಈ ಕಡೆ ಬನ್ನಿ. ಅವಾಗ ಕೃಷ್ಣನು ಸಹಕಾರ ಮಾಡುತ್ತಾ ಮತ್ತು ಪಾಂಡವರ ಭಕ್ತಿಗೆ ಮೆಚ್ಚಿ ಅಮೋಘ ಸಿದ್ಧನು ಯಜ್ಞ ಕಾರ್ಯಕ್ಕೆ ಹೋದನು. ಸಂಭ್ರಮದಲ್ಲಿ ಆ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿದನು. ಕುಂತಿಯು ನಮ್ಮ ಹತ್ತಿರ ಇದ್ದು ದಿನಾಲು, ಯಾರು ಕುಂತಿ ಕುಂತಿ ತಮ್ಮ ಹತ್ತಿರ ಇದ್ದು ದಿನಾಲು ತಮ್ಮ ದರ್ಶನ ಮಾಡಿಕೋಬೇಕ ಎಂದು ಯೋಗಿ ಪುರುಷನಿಗೆ ಹೇಳಿದಳು. ಹೇಳ್ತಾಳ, ದಿನಾಲು ನಮ್ಮ ಹತ್ತಿರ ಇದ್ರು ನಮಗೆ ದರ್ಶನ ಕೊಡ್ಬೇಕ್ರಿ, ನಮ್ಮ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ ಸಿದ್ಧ ಪುರುಷನಿಗೆ. ಆ ಮಾತಿಗೆ ಅವನು ನಾ ಈ ಭಾಗದಲ್ಲಿ ಬರುವುದಿಲ್ಲ ಹೇಳ್ತಾನೆ. ನಾ ಈ ಭಾಗದಲ್ಲಿ ಬರುವುದಿಲ್ಲ ಎಂದು ಹೇಳಿದಾಗ ಕುಂತಿಯ ಭಕ್ತಿಯ ಕಳವಳಿಕೆಯ ಬೇಡಿಕೆಯ ಪ್ರಕಾರ ಹೇಳ್ತಾನೆ, ಕುಂತಿಯ ಭಕ್ತಿಯ ನಿನ್ನ ಭಕ್ತಿಯ ನಿನ್ನ ಕಳಕಳಿಯಿಂದ ಬೇಡಿಕೆಯ ಪ್ರಕಾರ ವಾರಕ್ಕೊಮ್ಮೆ ಬಂದು ನಿಮಗೆ ದರ್ಶನ ಕೊಟ್ಟು ಹೋಗುತ್ತೇನೆ ಅಂತ ಹೇಳ್ತಾ ಇದ್ದಾನೆ. ವಾರಕ್ಕೊಮ್ಮೆ ಬರ್ತಂತ ಹೇಳ್ತಾನೆ. ಅವಾಗ ಪ್ರತಿ ವಾರಕ್ಕೊಮ್ಮೆ ಬಂದು ದರ್ಶನ ಕೊಡುವ ಶ್ರೀ ಅಮೋಘ ಸಿದ್ಧನಿಗೆ ಪಾಂಡವರು ಏನಂತ ಕರೆದರು ಅಂತ ಕೇಳಿದ್ರೆ, ವಾರದ ಒಡೆಯ, ವಾರದ ಒಡೆಯ, ವಾರದ ಒಡೆಯ ಅಂತ ಹೇಳಿ ಕರೀತಾ ಇದ್ದಾರೆ ಬಂಧುಗಳೇ.
ಎಂದು ಅನ್ನುತ್ತಾ ಅವರ ಇಪ್ಪತ್ತೊಂದು ಯಜ್ಞಗಳನ್ನು ಪೂರ್ಣವಾದ ನಂತರ ಅಮೋಘ ಸಿದ್ಧನು ದಕ್ಷಿಣ ದಿಕ್ಕಿಗೆ ಪ್ರಯಾಸ ಬೆಳೆಸುತ್ತಾನೆ. ಇಪ್ಪತ್ತೊಂದು ಯಜ್ಞ ಮಾಡಿದರೆ ಅವರು ಯಜ್ಞ ಕಾರ್ಯಗಳನ್ನು ಪಾಂಡವರು ಇಪ್ಪತ್ತೊಂದು ಯಜ್ಞ ಮಾಡಿದಾಗ ದಕ್ಷಿಣ ದಿಕ್ಕಿಗೆ ತಾನು ಹೊರಟು ನಿಂತಾಗ ಆಗ ಕುಂತಿ ಒಡೆಯರಿಗೆ ಬಂದು ನಮಸ್ಕಾರ ಮಾಡ್ತಾರೆ. ಸಿದ್ಧ ಪುರುಷರಿಗೆ ಅಂಶದ ಮುಖ್ಯ ನಮಸ್ಕಾರವನ್ನ ಮಾಡಿ ಕೇಳ್ತಾ ಇದ್ದಾಳೆ, ನಿಮ್ಮ ಸೇವೆ ಇನ್ನೂ ಪೂರ್ಣವಾಗಿಲ್ಲ, ನಾ ಇನ್ನ ನಿಮ್ಮ ಸೇವೆ ಮಾಡ್ಬೇಕಂತ ಇದ್ದೀನಿ, ಇನ್ನು ಕೆಲವೊಂದು ದಿವಸದವರೆಗೆ ಇಲ್ಲೇ ಉಳಿದುಕೊಳ್ಳ್ರಿ ಅಂತ ಹೇಳ್ತಾಳೆ. ಇನ್ನೊಂದು ಕೆಲವೊಂದು ದಿನ ಏ ಇನ್ನೊಂದು ಕೆಲವೊಂದು ದಿನ ಇಲ್ಲೇ ಉಳಿರಿ, ನಿಮ್ಮ ಸೇವೆ ಮಾಡ್ತೀನಂತೆ ಕುಂತಿ ಅಂದ ಕ್ಷಣಕ್ಕ ಅಂದ ಕಾಲದಲ್ಲಿ ಆಗ ಅಮೋಘ ಸಿದ್ಧನು, ಈಗ ನಾನು ದಿಕ್ಷ ದಕ್ಷಿಣ ದಿಕ್ಕಿಗೆ ಹೋಗಬೇಕಾಗಿದೆ ಹೇಳ್ತಾ ನೋಡಿ, ಈಗ ನಾನು ದಕ್ಷಿಣ ದಿಕ್ಕಿಗೆ ಹೋಗಬೇಕಾದ್ರೆ ಆಗಿದೆ, ನೀ ಸೇವೆ ಮಾಡುವಂತಾದಿದ್ದರೆ ಮುಂದಿನ ಜನ್ಮದಲ್ಲಿ ನನ್ನ ಸೊಸೆಯಾಗಿ ಬಾ, ಮುಂದಿನ ಜನ್ಮದಲ್ಲಿ ನನ್ನ ಸಸಿಯಾಗಿ ಬಂದು ನನ್ನ ಸೇವೆಯನ್ನು ಎಂದು ನೀ ಪೂರ್ಣಗೊಳಿಸುವ ಹೇಳಿಕೆ ಆಶೀರ್ವಾದ ಮಾಡುತ್ತಾನೆ. ಕುಂತಿದೇವಿ ಆಶೀರ್ವಾದ ಮಾಡುತ್ತಾನೆ. ಸಾಂಬಜೇನಂ ಪಾರ್ವತಿ ಪತಿ ಶಿವಹರ. ಪಾಂಡವರ ಮನೆಯೊಳಗ ಕುಂತಿ ಅಮೋಘ ಸಿದ್ಧನ ಸೇವಾ ಅಲ್ಲಿ ಮಾಡ್ದವು. ಅವಾಗ ಇನ್ನೊಂದು ಥೋಡೆ ದಿವಸ ಇರ್ರಿ ಅಂದ ಕೂಡಲೇ ಹೇಳ್ಯಾರ ನೋಡ್ರಿ, ನೀ ಮುಂದಿನ ಜನ್ಮದಲ್ಲಿ ನನ್ನ ಸೊಸಿಯಾಗಿ ಬಾ, ಅವಾಗ ನೀ ಬಂದು ಸೇವೆ ಮಾಡಿ ಅಂತ ಕೇಳ. ಅದಕ್ಕೆ ಕೊಂತಾದೇವಿ, ಇದೇ ಕೊಂತಾದೇವಿ ಬಂದು ಮುತ್ಯಾಗ ದುಡ್ದಾಳ. ಹೆಂಗ ಹಗಲು ಹನ್ನೆರಡು ವರ್ಷ ಇರುಳು ಹನ್ನೆರಡು ವರ್ಷ ದುಡ್ದಾಳ ಇಲ್ರಿ, ಅದೇ ಕೊಂತಾದೇವಿ ಇಲ್ಲಿ ಬಂದ. ತಾಯಿ ಕೊಂತೆವ ಯೋಗಿ ಮಾವನ ಸೇವಕ ನಡೆದಾಳರಿ, ದೇವಿ ಕೊಂತೆವ ಯೋಗಿ ಮಾವನ ಸೇವಕ ನಡೆದಾಳರಿ, ಕಂಚಿನ ವೃತ್ತಿ ಕೈಯಾಗ ಹಿಡದು, ಕಂಚಿನ ವೃತ್ತಿ ಕೈಯಾಗ ಹಿಡ್ಕೊಂಡು ಸೇವಕ ನಡೆದಾಳರಿ. ನನ್ನವ್ವ ದೇವಿ ಕೊಂತೆವ ಯೋಗಿ ಮಾವನ ಸೇವಕ ನಡೆದಾಳರಿ. ದ್ವಾಪರ ಯುಗದಾಗ ಪಾಂಡವರ ತಾಯಾಗಿರಿ, ಅಷ್ಟು ಇದ್ದು ಕೃಷ್ಣ ಪರಮಾತ್ಮನ ಸೇವೆಯ ಮಾಡ್ಯಾಳರಿ. ವಾರದೊಡೆಯ ಅಂತ ಅಮ್ಮೊಗಿ, ವಾರದೊಡೆಯ ಅಂತ ಅಮ್ಮೊಗಿ ಹೆಸರಿಟ್ಟ ಕರದಾಳರಿ. ಅಲ್ಲಿ ಕರೆದಾಳ್ರಿ ವಾರದ ಒಡೆಯ ಅಂತ. ನನ್ನ ದೇವಿ ಕೊಂತೆವ ಯೋಗಿ ಮಾವನ ಸೇವಕ ನಡೆದಾಳರಿ. ತಾಯಿ ಕೊಂತೆವ ಯೋಗಿ ಮಾವನ ಸೇವಕ ನಡೆದಾಳರಿ. ಸಾಂಬಜೇನಂ ಪಾರ್ವತಿ ಶಿವಹರರ. ಹಂಗ ಕೊಂತಾದೇವಿಗೆ ಆಶೀರ್ವಾದವನ್ನು ಮಾಡಿ ವಾರದ ಒಡೆಯ ಅಂತ ನಾಮಕರಣ ಪಡ್ಕೊಂಡು ಏನ್ ಮಾಡ್ದ ಕೇಳಿದ್ರೆ ಪಾಂಡವರ ಒಡೆಯ ಅಂತ ಹೇಳಿ ಕರೆದುಕೊಂಡು ಆಶೀರ್ವಾದ ಮಾಡಿದ್ದು ಕೊಂತಾದೇವಿಗೆ ಹೇಳಿ ಮುಂದೆ ಪ್ರಯಾಣಕ್ಕೆ ಸಾಗಿಸುತ್ತಿದ್ದಾನೆ. ದಕ್ಷಿಣ ಭಾರತದಲ್ಲಿ ಕರ್ನಾಟಕವೆಂಬ ಸುಂದರ ನಾಡು. ಸನ್ನೆ ಬಂದೇವ್ರಿ, ಅಲ್ಲಿಂದ ಬಂದೇವ್ರಿ. ಎಲ್ಲಿದಿಂದ? ಬಹಳ ದೂರದಿಂದ ಬಂದೇವ್. ಎಲ್ಲಿಂದ ಗಾಡಿ ಬಿಟ್ಟದ ಗುರ್ತದ ನಿಮಗ? ಗಾಡಿ ಎಲ್ಲಿ ಬಿಟ್ಟದ ಫೋನ್ ಇರ್ಬೇಕು ತಲೆಯಾಗ ನಿಮಗ, ಮೊಬೈಲ್ ಗುಂಗದಾಗ ಮರಿಬಾರ್ದು ಮತ್ತೆ. ಹ್ಮ್ ಎಲ್ಲಿದಿಂದ ಬಿಟ್ಟದ ಗಾಡಿ ಅಂತ ಕೇಳಿ ಪರಮಾತ್ಮ ಅಭ್ಯಂಗತ ಯುಗದಿಂದ ಏಳು ಯುಗದಿಂದ ಬಿಟ್ಟ. ನೀನು ಸಮೀಪೆ ಬಂದೇವ್ ನೋಡ್ರಿ, ಏಳು ಯುಗ ಮುಗಿಸ್ಕೊಂಡು. ದಕ್ಷಿಣ ಭಾರತದಲ್ಲಿ ಕರ್ನಾಟಕವೆಂಬ ಸುಂದರ ನಾಡು ಅಮೋಘ ಸಿದ್ಧ ಸಂಚಾರ ಮಾಡುತ್ತಾ ಬಿಜಾಪುರ ಪಶ್ಚಿಮ ದಿಕ್ಕಿಗೆ ಅರಕೇರಿ ಹತ್ತಿರ ಇರುವ ಗುಡ್ಡದ ಕಡೆ ಮುನ್ನಡೆ ದಟ್ಟವಾಗಿ ವನಸಿರಿಗಳು ಮುತ್ತಿಗೆ ಹಾಕಿದ್ದನು. ನಾನಾ ತರದ ಹೂ ಬಳ್ಳಿಗಳು, ಗಿಡ ಮರಗಳು ನಮ್ಮದೇ ಆಗಿ ವೈಭವದಲ್ಲಿ ನಗುತ್ತಿರುವೆನು. ಎಲ್ಲ ನೋಡ್ರಿ, ಹೂವ ಬಳ್ಳಿ ಗಿಡ ಮರಗಳು ಪುರಸುಂದರವಾಗಿರ್ತಕ್ಕಂಥ ನಾಡು ನಗನಗತ, ಯಾಕಂತ ಸಜೀವ ನಗನಗತ ಎಲ್ಲ ಹೂ ಮರಗಳು ತೆರೆದು ನಿಂತು ಮೂರರ ಮುಂಗಡೆ ಸೀಮೆಯಲ್ಲಿ ಸ ಸಾಧಾರಣವಾಗಿ ವಾಯು ದಿಕ್ಕಿನಿಂದ ಹೆಂಗಕ್ಕೆ ಸೌರವ ಸಾಧಾರಣವಾಗಿ ಮೂರರ ಮುಂಗಡೆ ಸೀಮೆಯಲ್ಲಿ ಐದು ಕಿಲೋಮೀಟರ್ ವರೆಗೆ ಎಕಾಡಿ ನೋಡ್ತೀರಿ ನೋಡ್ರಿ, ಐದು ಕಿಲೋಮೀಟರ್ ವರೆಗೆ ಯಾವ ಊರಿಲ್ಲ, ಕೇರಿಲ್ಲ, ಯಾವುದು ಏನೇನು ಕಾಣುತ್ತೇ ಇಲ್ಲ, ಬರೀ ಗಿಡ ಮರಗಳು, ಗಿಡ ಮರಗಳು, ಗಿಡ ಮರಗಳು, ಅರಣ್ಯ ನಾಡ ಕಾಣ್ತಾ ಇತ್ತು ಮೊದಲು. ಎಷ್ಟೋ ತಲೆಮಾರುಗಳು ಹೋಗ್ಯಾವ್ರಿ. ನಾವ್ ಇಂಥ ಜನ್ಮದೊಳಗ ಈ ಯುಗದೊಳಗ ಆ ಮುತ್ಯಾನ ಆಸರಕ್ಕ ಬಂದ ನೆಣದೇವಪ್ಪ ಅಂದ್ರೆ ನಾವು ಇಲ್ಲಿ ಹುಟ್ಟಿ ಬಂದೇವ, ನಮ್ಮದ ಪೂರ್ವ ಜನ್ಮದ ಪುಣ್ಯ.
ಪೂರ್ವ ಜನ್ಮದ ಪುಣ್ಯ. ಯಾಕಂದ್ರೆ ಗೋಕಾಕ, ರಾಯಬಾಗ, ಹೊರದೇಶದಿಂದ ಎಲ್ಲೆಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡದಾಗ ಹೋಗ್ಯಾವಿ, ಅಲ್ಲಿ ನಿಂತಾರಂದ್ರೆ ದೇವ್ರು ಬಿಟ್ಟಿಲ್ರಿ. ಅಂಥವ್ರಿಗೆ ಹುಡುಕ್ಯಾಡ್ಕೊತ ಬರ್ಲಾಕ ಹತ್ತದ. ಅಂಗ ಭಂಗವಿಲ್ಲಾರದ ಜಾಗ, ಮುಮ್ಮೆಟ್ಟದ ಜಾಗ. ಅದೇ ಮುಮ್ಮೆಟ್ಟದ ಜಾಗದ ಮ್ಯಾಗಿಂದ ನಮ್ಮ ಹಿರಿಯರ ಭಕ್ತಿಗೆ ಮೆಚ್ಚಿ ಬಂದಕ್ಕಿಂದ ನಾವು ನೀವು ದರ್ಶನ ಮಾಡ್ತೇವೆ ಅಂತ ನಾಡಗೌಡನ ಪುಣ್ಯ ಒಂದು ವೇಳೆ. ಸಾಮಗೇನಂ ಪಾರ್ವತಿ ಶಿವಹರರ ಅಂಥವನ ಆಶ್ರಯದೊಳಗೆ ನಾವು ಬೆಳಿತೇವ ಅಂದ ಬಳಕ ನಾವು ಹ್ಯಾಂಗ ನಡಿಬೇಕಾಗ್ಯದ ಕೇಳಿದ್ರೆ, ಸಿದ್ಧರ ಸಿದ್ಧಾರ್ಥಿಯವಾಗಿ ಸತ್ಯವಾಗಿ ನುಡಿಯಲು ನಾವು ಹೋಗ್ಬೇಕಾಗ್ಯದ ಬಂಧುಗಳೇ. ಏನ್ ಮಾಡ್ತಾನ ಕೇಳಿದ್ರ, ಎಲ್ಲಿ ಬಂದಾನ, ಇಲ್ಲೇ ಬಂದಾನ, ಸಮೀಪ ಹ್ಯಾಂಗ ಆಸನರಾಯ್ಕೊಳ್ತಾನ. ಗುಡ್ಡಕ್ಕೆ ಬಂದು ಅಮೋಘ ಸಿದ್ಧನು ಮುಳ್ಳಿನ ಹಾಸಿಗೆ ಕಲ್ಲಿನ ಗೆದ್ದೆಗೆ ಮಾಡಿ ಹಗ್ಗು ಕೋಳಗಳು ಇಲ್ಲದೆ ಢೇರೆ ಹೊಡೆದು ಏನೂ ಇಲ್ಲ. ಯಾಕೆ ಗುರುನಾಮ ಸ್ಮರಣೆ ಒಳಗೆ ತಾಕತ್ತವಲ್ಲ, ಅಷ್ಟು ಯುಗ ದುಡ್ದಾನಲ್ಲ. ಹಗ್ಗು ಕೋಲಗಳಿಲ್ಲದೆ ಅಂತರ ಢೇರೆಯನ್ನು ಹೊಡೆದು ಗುರು ಧ್ಯಾನವನ್ನು ಪ್ರಾರಂಭಿಸಿದ. ಮತ್ತೆ ಗುರು ಧ್ಯಾನ ಚಾಲು ನಡೀತೀರಿ. ಆಗ ಗುರು ಸೋಮಲಿಂಗನ ಗೌರಿ ಕರೆದುಕೊಂಡು ಹೊರಟಾಗ ಗುರುವಿನ ಸ್ವಾಗತಕ್ಕಾಗಿ ಅಮೋಘ ಸಿದ್ಧ ತಯಾರ ಮಾಡಬೇಕಂದ. ನೋಡ್ರಿ, ಹೇಳಿದ್ರ ನೀ ಯಾವಾಗ ನೆನೆಸ್ತಿಲ್ಲ ಅವಾಗ ನಾ ಬರ್ತೀನಿ ಅಂತ ಹೇಳಿದ್ರ. ಅರಣ್ಯ ನಾಡ ಅರಣ್ಯ ಪ್ರಚಾರದೊಳಗ ಮುಮ್ಮೆಟ್ಟಿ ಗುಡ್ಡತ್ತು ಮೂರರ ಮುಂಗಡಿ ಅಂತ ಹೇಳಿ ಕಿರಿಂದ ಬೈಲೊಳಗ ಬಂದು ಏನು ಕಾಣಲಿಲ್ಲ. ಯಪ್ಪಾ ಗುರುನಾಥ, ನಾನು ನೆನೆಸಿದಾಗ ನೀ ಬರುವೇನಂತ ಹೇಳಿದೆಪ್ಪ. ಇಂಥ ಬೈಲದೊಳಗ ನಿನ್ನ ಗುರು ಧ್ಯಾನ ಮಾಡುತ್ತಾ ಕೊಡುತ್ತಿದ್ದೇನೆ, ನೀ ಇನ್ನು ಬರಬೇಕಾಗಿದೆ. ಕಣ್ಣು ಮುಂದ ತಾಯಿ ಮತ್ತು ತಂದೆ ಬಂದಂತೆ ಆಗ್ತಾ ಇದೆ, ಇನ್ನು ಸ್ವಾಗತಕ್ಕೆ ಹೋಗ್ಬೇಕಂತ ಅನಿಸ್ತಾ ಇದೆ. ನಿಮ್ಗ ಕನಸ್ನಾಗ ಆಗ್ತದಲ್ಲ, ಕನಸ್ನಾಗ ಆಗ್ತಿರ್ತಾವ. ಒಳಗೊಮ್ಮೆ ಏನ್ರ ಏನ್ರ ಕಾಣಿಸ್ಬಿದ ಯವ್ವ, ನನಗೆ ಕಾಣಿಸ್ಬಿತ್ತ ಯವ್ವ, ಅಲ್ಲಿ ಸಾಯ್ತಾವ ಯವ್ವ, ಎಲ್ಲಿ ಸಾಯ್ತಾವ ಯವ್ವ ಅಂತಿರ್ತೀವಿ ನೀವು. ನಿಮ್ಗೆ ಕನಸು ಸಾಯಿ ಬೀಳ್ತಾವ ನೀವು. ಯಾಕಂತ ಕೇಳ್ರಿ, ಕನಸು ಎಂತ ಕಾಣುತ್ತಿದ್ದ, ಗುರುನಾಮ ಸ್ಮರಣೆ ಒಳಗ ಕನಸು ಕಾಣುತ್ತಿದ್ದ. ಅವಾಗ ತಾನೇ ನನ್ನ ತಂದೆ ತಾಯಿಯರು ಗುರು ಶಿಷ್ಯರು ಬಾಂಧವ್ಯ. ಗುರುನಾಥ್ ಹೇಳಿದ, ನೀ ಎಲ್ಲಿ ನೆನಿತೀನೋ ಅಲ್ಲೇ ವಾಸಿಸ್ತೇನೆ ಅಂತ ಹೇಳಿದ್ದ. ಅಮೋಘ ಸಿದ್ಧನು ಸ್ವಾಗತಕ್ಕಾಗಿ ದಾರಿಯನ್ನೇ ಕಾಯ್ತಾನೆ ವಿಚಾರ ಮಾಡಿದ್ರು. ಆದ್ರೆ ಇನ್ನೊಂದು ಹೇಳಿದ್ದ, ನೀ ಯಾವಾಗ ಪರಮಾತ್ಮ ಈ ಲೋಕಕ್ಕೆ ಬಂದ ಬಳಕ ನೀ ಯಾವಾಗ ನಿನ್ನ ಧ್ಯಾನ ಮಾಡ್ತೆ ಅಲ್ಲಿ ಇರುವಂತ ಹೇಳಿದೆ. ಅಮೋಘ ಸಿದ್ಧನ ಬಹಳಷ್ಟು ತ್ರಾಸಗೊಳ್ಳಬೇಕಾಯ್ತು, ಬಹಳಷ್ಟು ತ್ರಾಸ. ತಂದೆ ನನ್ನ ನೆನೆಸಿದಾಗ ನಿನ್ನ ಜೊತೆ ಇರುತ್ತಿದ್ದೆ, ನಿನ್ನ ಸೇವಾ ಮಾಡ್ತಿದ್ದೆ ತಂದಿದ್ದೆ, ಬಟ್ಟು ಬೈಲೊಳಗ ಬಂದಿನಿ, ಇಲ್ಲಿ ಯಾರು ದಿಕ್ಕಿಲ್ಲ, ಯಾರು ನೋಡ್ತೆ ಅಂತಿಲ್ಲ, ನಾ ಎಲ್ಲಿ ಹೋಗ್ಲಿ, ಏನು ಮಾಡ್ಲಿ, ನಿನ್ನ ಮತ್ತೊಮ್ಮೆ ಕಾಣ್ತೀನಿ ಇಲ್ಲೋ ಅನ್ನುವಂತ ನನಗೆ ದುಃಖ ಆಗ್ಲಕತ್ತದ ತಂದೆ, ದುಃಖ ಆಗ್ಲಕತ್ತದ ಅಂತ ಇದ್ದಾನ ಬಂಧುಗಳೇ.
ಅವಾಗ ಹೇಳ್ತಾನ, ದುಃಖ ಮಾಡ್ಲಕ್ ಹೋಗಬೇಡ ಮಗು ಹೇಳ್ತಾನ ಗುರುನಾಥ. ನೋಡ್ರ, ಆಶೀರ್ವಾದ ಮಾಡ್ತಾನ. ದುಃಖ ಮಾಡ್ಲಕ್ ಹೋಗಬೇಡ ಗುರು ಮಗುವೇ, ಎಲ್ಲಿ ಅಂತ ಕೇಳಿದ್ರೆ ಇಲ್ಲೇ ಮುಖನ್ನಂತ ಹೇಳಿ ಕರೆದು ಅದೃಶ್ಯವಾಗುತ್ತೇನೆ. ನೀ ನನ್ನ ಧ್ಯಾನದೊಳಗೆ ಕೂತಿದಿ, ನಾ ಹಿಂದೆ ಬರುವುದಿಲ್ಲ. ನೀ ಸದಾ ನನ್ನ ಧ್ಯಾನದಲ್ಲಿ ಇರು, ನಾನು ಇಲ್ಲೇ ಅದೃಶ್ಯವಾಯಿತೇನೆ ತಿಳ್ಕೊಂಡು ಗುರುನಾಥ ಆಕಾಶವಾಣಿಯಿಂದ ಆ ಆಕಾಶವಾಣಿಯಿಂದ ಶಬ್ದಗಳನ್ನ ಕೊಟ್ಟು ಗುರುನಾಥ ಅದೃಶ್ಯ ಆದ. ಎಲ್ಲಿ ಆದ ಗುರುನಾಥ ಅಂತ ಕೇಳಿದ್ರೆ ಆ ಮುಕ್ಕಣ್ಣು ಮಾಯವಾಗಿದ್ದ ಆ ಸ್ಥಾನಕ್ಕೆ ಮಾಯನಾದ ಮಕನಾಪುರ, ಮಾಯನಾದ ಮಕನಾಪುರ ಎಂದು ನಾಮವತ್ತು ಬಂಧುಗಳೇ, ನಾಮವತ್ತು. ಇದೇ ಮಕನಾಪುರ ಗ್ರಾಮ. ಮಕನಾಪುರ ಗ್ರಾಮದಲ್ಲಿ ಶಿವಂಪುರ ಹಟ್ಟಿ ಒಳಗ ಮುಕ್ಕಣ್ಣ ಮಾಯಾದ ಕಾರಣ ಮಾಯನಾದ ಗುರು ಮಕನಾಪುರ ಎಂದ ನಾಮ ಬತ್ತು. ಗುರುನಾಥ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಆಶೀನರಾಯಿ ಕುಳಿತಾನ ಬಂಧುಗಳೇ. ಅದಕ್ಕೆ ಗುರುನಾಥ ಯಾವ ಪ್ರಕಾರ ಇಲ್ಲಿ ಬಂದಂತಕ್ಕಂಥ ತಾವೆಲ್ಲ ತಿಳ್ಕೊಂಡ್ರಿ ಬಂಧುಗಳೇ. ಹಂಗ ಪರಮಾತ್ಮನ ಸೇವೆ ಮಾಡಿ ಮುಂದ ಕಲಿ ಅವತಾರದಲ್ಲಿ ನ್ಯಾಯ ಮಾಡ್ತಾನ. ಹೆಂಗ ಕೇಳಿದು, ಕಲಿ ಅವತಾರದಲ್ಲಿ ಕಲಿ ಯಾವ ರೀತಿ ಕಾಣ್ತದಂತಕ್ಕಂಥ ನಾಳಿನ ದಿವಸ ನೋಡೋಣ. ಇವತ್ತಿನ ದಿವಸ.